ರಾಶಿಯವರಿಗೆ ಗುರುವಿನ ಬಲದಿಂದ ದೊಡ್ಡ ಮಟ್ಟದ ಲಾಭ. ನೀವು ನಿರೀಕ್ಷೆಯನ್ನೇ ಮಾಡಿದಂತಹ ಲಾಭವನ್ನು ನೋಡ್ತೀರಿ Mithuna ರಾಶಿಯವರು. Mithuna ರಾಶಿಯವರಿಗೆ ರಾಶ್ಯಾಧಿಪತಿ ಬಂದು ಬುಧಗ್ರಹ, ಯೋಗದಲ್ಲಿರುವಂಥವರು Guru Graha. ಈಗ ಗುರುವಿನ ಪ್ರವೇಶದಿಂದ ಒಂದು ರೀತಿಯಾದಂಥ ಆನೆ ಬಲವನ್ನು ಪಡ್ಕೊಳ್ತೀರಿ ನೀವು. ಇದರಿಂದ ಹೊಸ ಹೊಸ ಕೆಲಸಗಳೆಲ್ಲ ಆಲೋಚನೆಗಳನ್ನು ತುಂಬ ಚೆನ್ನಾಗಿ ಸಿಗುತ್ತೆ. ಕೈ ಹಾಕಿದ ಕೆಲಸದಲ್ಲಂತೂ ಪ್ರಗತಿಯನ್ನು ತುಂಬ ಚೆನ್ನಾಗಿ ನೋಡ್ತೀರಿ ನೀವು. Mithuna ರಾಶಿಯವರಿಗೆ ಒಂದಲ್ಲ ಎರಡಲ್ಲ ಮೂರು ಗ್ರಹಗಳ ಯೋಗ. ಒಂದು ಬುಧ ಮತ್ತು ಬೃಹಸ್ಪತ ಯೋಗ, ಮತ್ತು ರವಿ ಮತ್ತು ಬುಧ ಆದಿತ್ಯ ಯೋಗ. ಇವೆಲ್ಲವೂ ಯೋಗಗಳು Mithuna ರಾಶಿಗೆ ಕೂಡಿರೋದ್ರಿಂದ Mithuna ರಾಶಿಯವರಿಗಂತೂ ಜೂನ್ ತಿಂಗಳು ತುಂಬ ದೊಡ್ಡ ಮಟ್ಟದ, May ತಿಂಗಳಿಂದ ಜೂನ್ ತಿಂಗಳು, May ತಿಂಗಳು ಇವೆಲ್ಲವೂ ಸಹ ದೊಡ್ಡ ಮಟ್ಟದ ಲಾಭವನ್ನು ನೋಡ್ತೀರಿ ನೀವು. ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ. ಇದುವರೆಗೂ ಸಹ ನಿಮಗೆ ಗುರುವಿನ ಬಲವೇ ಇರಲಿಲ್ಲ. ಏನು ಮಾಡೋಕ್ಕೋದ್ರೂ ಸಹ ನಿರ್ಲಕ್ಷ್ಯ, ವ್ಯವಹಾರದ ತುಂಬ ಲೇಟ್ ಆಗ್ತಿತ್ತು, ವಿಳಂಬವಾಗ್ತಿತ್ತು. ಹಣಕಾಸಿನ ವಿಚಾರದಿಂದ ಹಿಡಿದು ಎಲ್ಲ ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ಭಾಳ ಅಡೆತಡೆಗಳು, ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ಇರ್ತದಂತಹ ವಾತಾವರಣಗಳಿಂದ ಕೂಡಿರುವಂತಹ Mithuna Rashi. Mithuna ರಾಶಿಗೆ ಗುರುವಿನ ಬಲ ನಿಮಗೆ ದೊಡ್ಡ ಮಟ್ಟದ ಲಾಭ. ನಿಮಗೆ ಕೈ ಹಾಕಿದ ಕೆಲಸಗಳಲ್ಲಂತೂ ದೊಡ್ಡ ಮಟ್ಟದ ಪ್ರಗತಿ, ನಿಮ್ಮ ಆಲೋಚನಾ ಶಕ್ತಿ, ನಿಮ್ಮ ಆಲೋಚನೆ ಮಾಡಿದಂತಹ ವ್ಯವಹಾರಗಳು ಅದು ಕರೆಕ್ಟಾಗಿರುತ್ತೆ. ಯೋಚನೆ ಮಾಡಿ ಮಾಡಿದಂಥ ಕೆಲಸ ಕೈಗಳು ಕೈಗೂಡುತ್ತೆ. ಅದರಿಂದ ನಿಮಗೆ ದೊಡ್ಡ ಮಟ್ಟದ ಲಾಭ, ದೊಡ್ಡ ಮಟ್ಟದ ಅನುಕೂಲ, ಇವೆಲ್ಲವನ್ನು ನೋಡುವಂಥ ಯೋಗ ಯಾರಿಂದ ಸಿಕ್ತು ಅಂತಂದರೆ ಗುರುವಿನ ಬಲದಿಂದ ಸಿಕ್ತು. ಈ ಗುರುವಿನ ಬಲ ಮೊದಲು ನಿಮಗೆ ಸಿಗುವಂಥದ್ದೇ ಮುಖ್ಯವಾಗಿ ಅದು Mithuna ರಾಶಿಯವರಿಗೆ. ನೋಡಿ, ಈ Guru Graha May 14ನೇ ತಾರೀಕು Mithuna ರಾಶಿಗೆ ಪ್ರವೇಶವನ್ನು ಮಾಡುವಂಥ Guru Graha ಎಲ್ಲಿವರೆಗೂ ಇರ್ತಾರೆ ಅಂತ ಅಂದರೆ ನೋಡಿ, ಅಕ್ಟೋಬರ್ 18ನೇ ತಾರೀಕಿನ ತನಕನೂ ಸಹ ಗುರುವು Mithuna ರಾಶಿಯಲ್ಲೇ ಇರ್ತಾರೆ. ಅಕ್ಟೋಬರ್ ಅನಂತರದಲ್ಲಿ 3 ತಿಂಗಳುಗಳ ಕಾಲ ಮತ್ತೆ ಬದಲಾವಣೆಯನ್ನು ಕಾಣ್ತಾರೆ. ಮತ್ತೆ ವಕ್ರಬುಧ Guru Graha ಅಂತ ಮತ್ತೆ Mithuna ರಾಶಿಗೆ ಮತ್ತೆ ಪ್ರವೇಶವನ್ನು ಮಾಡ್ತಾರೆ ಅವರು. ಆದ್ದರಿಂದ ಅಕ್ಟೋಬರ್ 18ನೇ ತಾರೀಕಿನವರೆಗೂ ಸಹ ಈ ಗುರುವಿನ ಯೋಗ ಫಲ ಸುಮಾರು ರಾಶಿಯವರೆಗೆ ಸಿಗುತ್ತೆ. ನಾನು ಆಗಲೇ ಹೇಳ್ದಂಗೆ ವೃಷಭ ರಾಶಿ, Mithuna Rashi, ಸಿಂಹರಾಶಿ, ತುಲಾ ರಾಶಿ, ಧನುಸ್ ರಾಶಿ, ಕುಂಭರಾಶಿ ಎಲ್ಲ ಈ ರೀತಿಯಾದಂಥ ಗ್ರಹ ರಾಶಿಯವರಿಗೆ ದೊಡ್ಡ ಮಟ್ಟದ ಲಾಭ ಸಿಗುವಂಥದ್ದಂತೂ.